ಬಡಿಗೇರ್ ಪರಮೇಶಿ ಅಂತ. ಇನ್ನು ನಮ್ಮೂರು ನೀ ನಂದ್ ಹಿಡಕ ಬಾ.
ಅಯ್ಯಯ್ಯೋ, ಅರೇ ಸುಬ್ಬಕ್ಕ, ಕ್ಯಾ ಬೋಲ್ತೈತಪ್ಪ ಆದ್ಮಿ ಇದು, ಕ್ಯಾ ಬೋಲ್ತೈತಿ? ನಂದ ನಮಗೆ ಹಿಡ್ಕನಕ ಹಾಕೋಲ್ದು. ಕೈಲೇ ಕೈ, ಎಡಗೈ ಬಲಗೈಯ ಹಿಡ್ಕನಕ ಆಗಂಗಲ್ಲ, ಹಂಗಾಗಿ ಹೇಳಿದೆ.
ನಿನ್ನ ಕೈಗೆ ಪಾರ್ಸಿ ಬಡಿಲಿ.
ಏ, ನಿನಗೆ ಅದ ಹೊಡಿಲಿ.
ಹಾಕೊಳ್ಳ ನಿನ್ನ ಕೈಗೆ ಅಂತೆ ನಾನು.
ಲೇ, ಇನ್ನು ಹರಿಯದ ಇದಿಲ್ಲ ಪಾಚಿ ಹೊಡಿತಿ, ನೀನೇನು ಮಾಡ್ತಿದೆ?
ಅವನ ಕೈ ಕೈ ಹಂಗ ತೊಳಿದಲ್ಲ, ಆಸಿಡ್ ಹಾಕಿ ತೊಳಿಬೇಕು ಅವ್ರ ಕೈ. ಅವನು ಮೈ ಮವ್ರ ಮತ್ತೆ ಹಡ್ಕ ನಮ್ಮ
ಲೇ, ಯಾಸಿಟರ ಹಾಕಿ ಪಿನಾಲರ ಹಾಕಿ ಹಳ ನಿಮ್ಮ ಅವಲ ಅದಡ. ಲೇ
ಅಲ್ಲ.
ಅಲ್ಲ.
ಬೇಡಲೇ, ಅದನ್ನೇನು ಮಾಡ್ತಿದ್ದಿ? ಮಾತಾಡೋದು ಮಾತಾಡೋದು.
ಏ ಪಿಂಜರ್, ಹಳೆ ಪಿಂಜರ್, ಎದಕ್ ಒದರಕತ್ತಿಲ್ಲ ನಿನ್ನವನ?
ಲೇ ಲೇ ಬಿಡಿಕೆ, ಹಳೆ ಬೇಡಿಕೆ.
ಬೆದ್ದಾಡಿ, ಹಳೆ ಬೆದ್ದಾಡಿ, ಎದಕ್ಕ ಲೋಟ್ ಲೋಟ್ ಒದ್ರದ?
ಲೇ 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 ಲೇ, ಇಲ್ಲೇ ಐತಲ್ಲ ಲೇ ನಮ್ಮ ಮಣಕಿದೆ. ಹೇಳಪ್ಪ ದೋಸ್ತ.
ಹಾ, ಹೇಳ ದೋಸ್ತ.
ನಮಸ್ಕಾರ ಹೇಳ್ತೆ ತಡಿಪಾ ದೋಸ್ತ. ಬಾರ್ಲೇ ನೀನ ನಂದು ಮಾಡ.
ಬಾ, ನಂದೊಂದ್ ಎಲ್ಲಿ ನಂದು ಗೊಪ್ಪಲ್, ಬಾ ಹೋಗ ಬಾ ಇದ್ರಾಗ.
ನಮಸ್ಕಾರ ಅಣ್ಣ. ಅವಂದು ಇರ್ತೈತಿ, ನಮ್ದು ಇರ್ತೈತಿ.
ನೋಡ, ನಾ ಹೊರಗ ಬರಲ್ಲ ಹೋದೆ ಅಂದ್ರೆ ಇವಿ ಇದ್ದಂಗ ಒಂದ್ ನಮೂನಿ.
ಗ್ಯಾಪ್ ಸಿಕ್ಕರೆ ಎಲ್ಲೆಲ್ಲಿ ಏನೇನು ಇರ್ತೈತೆ ಏನ. ಅರೇ ಶುಬ್ಬಿದು ಬಾಯ್, ಓ ಆದ್ಮಿ ಕೋನ್ ಹೈ? ಇವಂದು ಕ್ಯಾ ಪಕಡ್ತಾ ಹೈ ನಿಮ್ದಿಗೆ?
ಏ ಅವನ ಜೊತೆ ನಾ ಏನ್ ಹಿಡ್ಕೊಂಡ್ ನಿಂದ್ರಲಿ?
ಏ ಹಿಡ್ಕಾರ್ಲೆ, ಇಲ್ಲೇ ಐತಿ.
ನಾಳೆಗೆ ಹೊಸ ವರ್ಷ ಇತ್ತಲ್ಲ, ಅದಕ್ಕೆ ಸ್ವೀಟ್ ತಗೊಳಕಂತ ನಿಂತಿದ್ದೆ.
ಹೌದು. ಸಲಾಮ್ ಅಲೈಕುಮ್ ದೋಸ್ತ, ಸಲಾಮ್ ಅಲೈಕುಮ್.
ಒಲಿಕುಂ ಸಲಾಂ, ಒಲಿಕುಂ ಸಲಾಂ.
ಏನಪ್ಪ ದೋಸ್ತ, ಮಣಕಾದ ಜೊತೆಗೆ ಏನೋ ಕೆಲ್ಸಕ್ಕೆ ಚಲೋ ಮಾಡಿಯಲ್ಲಪ್ಪ,
ಫ್ರೀ ಗಂಟೆ ಸಿಕ್ಕತ್ ಹೊಡ್ಯಾಕ ಎತ್ತಿದ್ನಪ್ಪ.
ಮತ್ತ ಗುಣಕ್ಕೆ ಸಿಗಿಸಿಪ್ಪ ದೋಸ್ತ.
ಸಿಕ್ಕಂದ್ರ ಏನಕ ತಕ್ಕಂದ್ರ ಆತ ಬಿಡುಪ್ಪ.
ಬಾಯಾಗ
ಅಲ್ಲ, ಯಾವ ಗಂಟಿ ಎಲ್ಲ ಸಿಕ್ಕತ್ತಿವ್ರಿ ಗಂಟಿ ಅಂತೀನಿ.
ಏ, ನಾವು ಹನುಮಂತವ್ರ ಮ್ಯಾಗ ಬಲೆ ಭಕ್ತಿ ಹೇಳ, ಗಂಟಿ ಹೊಡಿತೀವಿ ಡಂಗ್ ಡಂಗ್ ಡಂಗ್.
ಅಳಿಗಾಡ ಗಂಟಿ
ಭಾಳ ಸಾವಕಾಶ ಹೊಡೆದಿಯಪ್ಪ, ಮತ್ತ ಸೌಳ್ಕಲ್ ಬಂದಿದ್ ನಾನು ಗಂಟಿ.
ಅವು ಹೊಡ್ಸ್ಕೊನಾರ ಹೆಂಗಿರ್ತಾರ ನೋಡು, ಅದ್ರ ಮೇಲೆ ಡಿಪೆಂಡ್. ಅವ್ರು ನಿಧಾನ ಹೊಡಿ ಅಂದ್ರೆ ನಿಧಾನ ಹೊಡೆದು, ಜೋರ್ ಹೊಡಿ ಅಂದ್ರೆ ಜೋರ್ ಹೊಡಿ.
ಇವ್ ಗಂಟಿ ಹೊಡೆದ ಪೂಚ್ ಬಾ.
ದೋಸ್ತ. ಪೂಸ್ತ ತಡಿಯಪ್ಪ, ನೀನು ಹರ್ಕೊಂತಿದ್ದಲ್ಲ ಬಾಯಿ. ದೋಸ್ತ, ಕೌನ್ ಕೌನ್ ಸೀಟ್ ದೋಸ್ತ, ತುಮಾರ್ ನಾಮ್ ಕ್ಯಾ ಹೈ? ನಿಮ್ದಿಗೆ ಕ್ಯಾ ಕರ್ತಾ ಇದಾರೆ?
ನೋಡಪ್ಪ ದೋಸ್ತ, ನನ್ನ ಹೆಸರು ಬಡಿಗೇರ್ ಪರಮೇಶಿ ಅಂತ. ಇನ್ನ ಹಾ ಅದ ಬಡಿಗೆ ಕೈಯಾಗ ಕೊಟ್ಟಾನೆ ಒಂದಿಷ್ಟ ಇಷ್ಟ ಮಟ್ಟ ಈಗ ಹಿಡ್ಕೊಂಡಾಳ, ಈ ಬಡ್ಡಿ ಕೊಡ್ತಾ ಕೇಳ. ನನ್ನ ಹೆಸರು ಬಡಿಗೇರ್ ಪರಮೇಶಿ ಅಂತ. ಬಡಿಗೇರ್ ಪರಮೇಶಿ ಅಂದ್ರೆ ಮುಂಜಾನೆ ಪರಮೇಶಿ ಅಂತ ನನಗೆ ಬಡಿಗೇರ್ ಪರಮೇಶಿ ಅಂತ. ಇನ್ನು ನಮ್ಮೂರು ನೀ ನಂದ್ ಹಿಡಕ ಬಾ.
ಅಯ್ಯಯ್ಯೋ, ಅರೇ ಸುಬ್ಬಕ್ಕ, ಕ್ಯಾ ಬೋಲ್ತೈತಪ್ಪ ಆದ್ಮಿ ಇದು, ಕ್ಯಾ ಬೋಲ್ತೈತಿ? ನಂದ ನಮಗೆ ಹಿಡ್ಕನಕ ಹಾಕೋಲ್ದು. ಕೈಲೇ ಕೈ, ಎಡಗೈ ಬಲಗೈಯ ಹಿಡ್ಕನಕ ಆಗಂಗಲ್ಲ, ಹಂಗಾಗಿ ಹೇಳಿದೆ.
ನಿನ್ನ ಕೈಗೆ ಪಾರ್ಸಿ ಬಡಿಲಿ.
ಏ, ನಿನಗೆ ಅದ ಹೊಡಿಲಿ.
ಹಾಕೊಳ್ಳ ನಿನ್ನ ಕೈಗೆ ಅಂತೆ ನಾನು.
ಲೇ, ಇನ್ನು ಹರಿಯದ ಇದಿಲ್ಲ ಪಾಚಿ ಹೊಡಿತಿ, ನೀನೇನು ಮಾಡ್ತಿದೆ?
ಅವನ ಕೈ ಕೈ ಹಂಗ ತೊಳಿದಲ್ಲ, ಆಸಿಡ್ ಹಾಕಿ ತೊಳಿಬೇಕು ಅವ್ರ ಕೈ. ಅವನು ಮೈ ಮವ್ರ ಮತ್ತೆ ಹಡ್ಕ ನಮ್ಮ
ಲೇ, ಯಾಸಿಟರ ಹಾಕಿ ಪಿನಾಲರ ಹಾಕಿ ಹಳ ನಿಮ್ಮ ಅವಲ ಅದಡ. ಲೇ
ಅಲ್ಲ.
ಅಲ್ಲ.
ಬೇಡಲೇ, ಅದನ್ನೇನು ಮಾಡ್ತಿದ್ದಿ? ಮಾತಾಡೋದು ಮಾತಾಡೋದು.
ಏ ಪಿಂಜರ್, ಹಳೆ ಪಿಂಜರ್, ಎದಕ್ ಒದರಕತ್ತಿಲ್ಲ ನಿನ್ನವನ?
ಲೇ ಲೇ ಬಿಡಿಕೆ, ಹಳೆ ಬೇಡಿಕೆ.
ಬೆದ್ದಾಡಿ, ಹಳೆ ಬೆದ್ದಾಡಿ, ಎದಕ್ಕ ಲೋಟ್ ಲೋಟ್ ಒದ್ರದ?
ಲೇ
ನಿನ್ನವನ ನೀನು ಕಟ್ಗಿ ಬಾಯಾಗಿತ್ತು ಹೊಡೆದೋಕಿತ್ತಿಟ್ಟ ಅಲ್ಲಿ ನಿನ್ ಹೆಣ ಎದ್ದ ನಿನ್ ಹೆಣ ಚಂದ ಮಾಡ್ಲಿ, ನಿನ್ ಲವರ್ ನಿಂಗೆ ಸಿಗ್ಲಾರ್ದ ಹಾಳಾಗ್ ಹೋಗ್ಲಿ.
ಲೇ, ನಂದು ಕಟ್ಟಿಗೆ. ಲೇ ಲೇ, ಲವರ್ ತಗೊಂಡ್ ಏನ್ ಮಾಡ್ತಿಲ್ಲ? ಮಗಳ ಮದುವೆ ಆಗಿ ಒಂದು ಕೂಸು ಐತಿ ನನಗೆ.
ನಿಂದು ಐತ್ಯಾ?
ಏ ಇಲ್ಲ, ನಿನ್ನ ಅಷ್ಟ ಐತೆನಾ?
ಏ, ಇಲ್ಲೆಲ್ಲ ಆಲ್ರೆಡಿ
ಎಲ್ಲ ಸಿಗೋದು ನಂಗೆ ಸೆಕೆಂಡ್ ಹ್ಯಾಂಡ್ ಸಿಗಾಕತ್ತಾವ ನೀವತ್ತ.
ಲೇ, ನಿನಗೆ ಸೆಕೆಂಡ್ ಹ್ಯಾಂಡ್ ಯೂಸ್ ಹಾಕೋಲೆ, ಅವನ ಯೂಸ್ ಮಾಡ್ತೀಯ?
ಗುರುಸಾಲ್ ಹಳೆ ಕುರ್ಸಲ್ಲೆ.
ಹೊರ್ಗೆ ಏ ಕುಶಾಲೆ.
ಅವ ಹೇಳಿದ್ದು ಅವನ್ ಊರ್ ಹೆಸರು ಹೇಳಿದವ, ಊರ್ ಹೆಸರು.
ಹಾ ಓ ಓಜ್ ಬೋಲೆ ಕ್ಯಾ ಓಜ್?
ಹಾ, ಅವ್ನ್ ಓಚ್ ಬೋಲೆ ಪೂಚು.
ಅರೆ ಹಾ ಪೂಜ್ತೈತಿ, ತಡ್ಕೋರಪ್ಪ, ಇದೆ ತಡ್ಕೋ. ಅರೆ ಪರಮೇಶ್ ಇದು ಬಾಯ್, ಕೌನ್ ಕೌನ್ ಸ್ವೀಟ್ ತಂದಿದ್ದಿ ಜರ ಬೋಲ್ತಾ.
ಏ ಕೇಳಿ ಅಂದ್ಮ್ಯಾಗ ಈಕಿಗೆ ಹೇಳಿ, ನಿನಗೆ ಹೇಳಲ್ಲ ನೋ ದೋಸ್ತ.
ಹೇಳಲ್ಲ ಹೇಳು,
ಅವ ಬರಗೆಟ್ಟ ನಿಂತಾನವ.
ಹಾ ಬರಗಟ್ ನಿಂತ್ಕ ಈಕಿನ ಬೆನ್ನ ಹತ್ತೆ ನಾನು ಇವತ್ತು ಕೈ
ಬಿಡಂಗಿಲ್ಲಿಕ್ಕಿನ.
ಬಿಡಬಾಡ, ನಾನು ಬಿಡಬಾಡ, ಇವನ್ ತಗೊಂಡೋಗಿ ತಗಣಿ ಸಣ್ಣ ಹಾಕಿ ತಿಕ್ ಕಳ್ಸಿ
ಬಿಡಂಗಿಲ್ಲ ನಾನು.
ಏ
ಒಂದಿಟ್ಟು.
ಅಲ್ಲಿ ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲು ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲು ಕೋಲಣ್ಣ ಕೋಲೆ ಅಂತ ಕೋಲ್ ಹಾಕಿ ಅಂತ ನಿಂತ್ಕೊಂತಾನ. ನಿನ್ ಕೊಟ್ಟ ಏನ ನೋಡ ದೋಸ್ತ,
ಹೌದು ಮತ್ತ ಯಾಕ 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 ಈಗಿನ ಕಾಲ ಗೊತ್ತೈತಿಲ್ಲ, ಗಂಡಸ್ರು ಗಂಡಸ್ರ ಬಸರಾಗ ಹಾಕತ್ತಾರ.
ಗಂಡಸರ್ ಗಂಡಸರ್ ಬಸರ್ ಆಗಾಕತ್ಯಾರ ಅಂದ್ರ ಅವ್ರು ಹೊರಲಿಂತ್ರ ಇಂಜೆಕ್ಷನ್ ಮಾಡ್ಸ್ಕೊಳಕತ್ಯಾರ. ಅವ್ರಿಗೆ ಎಲ್ಲಿ ಸಿಗಾಕತ್ತಿಲ್ಲ, ಅದಕ್ಕೆ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಸರ್ ಆಗಾಕತ್ಯಾರ.
ಅಲ್ಲ, ಈ ಮಗ ಎಷ್ಟು ಆಳ ಎಲ್ಲ ಇಂಜೆಕ್ಷನ್ ಗೊತ್ತ ನೋಡ್ರಿ ಮಗಗ.
ಏ ನನ್ನ PhD ಮುಗ್ದೈತೆ ಅಂತ ನಿನ್ಗೆ ಆಗಲೇ ಹೇಳಿಲ್ಲ
ಲೇ
ಏ
ನೋಡಪ್ಪ ದೋಸ್ತ.
ಹೇಳಪ್ಪ ದೋಸ್ತ.
ಏನೇನ್ ಸ್ವೀಟ್ ತಂದಿ ಅಂದಿಲ್ಲ, ಗೋಕಾಕ್ ಕರ್ದಂಟ ಬೆಳಗಾವ್ ಕುಂದ, ಧಾರವಾಡ ಪೇಡ, ಈಗೀಗಂತ್ರು ಇಟ್ಟನಿ.
ಹಾ ಹೌದ ವಾಲ. ಹಾ ಅರೆ ಇಸ್ಕಿ ಕ್ಯಾ ಬೋಲ್ತೆ ತಪ್ಪ ಇದು ಆದ್ಮಿ?
ನಿನಗೇನ್ ಕೈಯಾಗ ಕೊಡ್ಲೆ ಬಾಯಾಗ ಇಡ್ಲೆ?
ಅವಂಗೂ ಇಡಾಕ ಹೋದೆ.
ಏ ಚೋಕ್ರಿ, ನಂದ ಕೈಯಾಗ ಕೊಡ್ಲಿಲ್ಲ ಬಾಯಾಗಿಡ್ಲಿ ಅಂತೈತಿ. ಏ ತಡಿಲೆ, ಏನ್ ಹುಡುಕ್ತಿದ್ಯ ಅಲ್ಲಿ? ನಿಮ್ಮ ಅವ್ವ ಬಿದ್ದಾಳನ?
ಆ ಇಲ್ಲ, ನೀನ್ ಹಳೆ ಲವರ್ ಬಿದ್ದಾಳಲ್ಲಿ.
ಹಾ ಏ ಆಕೆ ಯಾಕೆ ಬೀಳ್ತಾಳ? ನೀನ ಬಿದ್ದೀಯನ ನೋಡಿ, ಇನ್ನೊಂದ್ಸತ ಹುಡ್ಕ್ಯಾಡಲ್ಲೇ.
ಇಲ್ಲಿ ನಿಂತಿಲ್ಲ ಗಡದ ಗಮ್ಮ ಕಚ್ಚಾರ ನೀನು
ಏ ಇದು ನಿಂತಿದ್ ಬೇರೆ ಇನ್ನೊಂದು ಏನಾದ್ರು ಕಳ್ಚ ಬಿದ್ದೈತನ ನೋಡ ಕೈಯನ್ ಬಳಿ.
ಇದ್ರ.
ಲೇ ಚೋಕ್ರಿ, ಹಾ ನನಗೆ ಕೈಯಾಗ ಕೊಡ್ಲೆ ಬಾಯಾಗಿಡ್ಲೆ ಅಂತೈತಿ, ಹಂಗಾರ ನಿನಗೇನ ಕೈಯಾಗ ಕೊಟ್ಟಾನ ಇಲ್ಲ ಬಾಯಾಗಿಟ್ಟಾನ?
ಏ ನನಗೆ ಪದೇ ಪದೇ ಎತ್ತಿದ್ರ ತ್ರಾಸ ಆಕತಿಪ್ಪ ಮರ್ಯ.
ನಿನಗ ಹಾಕತ್ತಪ್ಪ ಇತ್ತಗೊಳ್ಳಿ ಎತ್ತಿನಲ್ಲ, ಅವಂಗಳಾಗವಲ್ದ ತ್ರಾಸ.
ಲೇ
ನಿನಗ ಆ ಕಡೆ ಹಾಕಿರ್ಬೇಕದು.
ನನಗೆ ಇದ್ರಿಗೆ ಎತ್ತಾಗೊಳ್ಳೆ ಎತ್ತಿದ್ರ ತ್ರಾಸ.
ಏಯ್, ನಾನ್ ಯಾಕೆ ಇಟ್ಕೊಂಡ್ಲಿ? ಇಟ್ಕೊಂಡಿಲ್ಲ. ನಾ ಏನಿದ್ರು ಶಾಂಪಲ್ ನೋಡಿ
ಬಂದ್ ಬಂದಲ್ಲೆಲ್ಲ ಬರೀ ಶಾಂಪಲ್ಲ ನೋಡ್ಕೊಂತ ಹೋದ್ರೆ ಒಂದ್ ಇಟ್ಕಾರ್ಲೆ ಬಾಯಾಗ ಐಸರ ಇಟ್ಕ ಇಲ್ಲ ಸ್ವೀಟರ ಇಟ್ಕ
ಏನ್ ಇಡ್ತಾರ ನೋಡಿ. ಅವತ್ತು ಮನ್ಸಿಗೆ ಬಂದಂಗ ನೀವೇ ಇಟ್ಬಿಡ್ರಿ.
ನೋಡ್, ನಿನಗೆ ಏನೇನ್ ಬೇಕಾದ್ರೆ ಎಲ್ಲಾನು ಇಟ್ಕೊಳ್ತಾನ.
ಏ ಇಡ್ತೇವಿ. ಏ ದೋಸ್ತ, ಅಂದಂಗ ಮತ್ತ ನಿನ್ನ ಹೆಸರು ಏನಪ್ಪ ದೋಸ್ತ?
ದೇख ದೋಸ್ತ, ನಮ್ದು ನಮ್ಗೆ ಬಂದ್ಬಿಟ್ಟು ಅಕ್ಬರ್ ಸಾಬ್ಗೆ ಐತಿ, ನಮ್ದು ಬಾಬ್ಗೆ ನಾಮಿಲ್ಲ ಗುಲಾಲ್ ಸಾಬ್ಗೆ ಐತಿ, ಮೇರಾ ಆಡ ನಮ್ಗೆ ಇಲ್ಲ ಗದಗಿಂದು ಮಟ್ಗೆ ಐತಿ.
ಹಾ ಹಾ ಗುಲಾಲ್. ಹಾ ಇದ್ಯಾದಲೆ ಮರ್ಯ ಕರ್ಮ ಗುದ್ದಿನ ಮಠ ಅಂತ.
ಲೇ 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 ಕ್ಯಾ ಬೋಲ್ತಿದ್ಲಿ ಆದ್ಮಿ, ಕ್ಯಾ ಬೋಲ್ತಿದ್ದೆ? ಗುದ್ದಿಂದ ಮಟ್ಟ ಅಲ್ಲಿ ಅದೇ ಗದಗಿಂದ ಮಟ್ಟ.
ಹಂಗಲ್ಲ, ಚಲೋ ಐತಂತ ಹೇಳಿದ್ರ ಅವ್ರು.
ಹಾ ಓ ಓಚ್ ಮೇಲೆ ಕ್ಯಾ ಆದ್ಮಿ ಓಚ್ ಮೇಲೆ.
ಹಾ ಓಕೆ.
ಬೋಲ
ಅದು ಹೋಗ್ಲಿ ಬಿಡಪ್ಪ, ಇದು ಸುಬ್ಬಿದೆ. ನಮ್ದು ಶಾದಿ ಕಾ ಖಾಮ ಕ್ಯಾ ಕರ್ತಾ ಪೂಛಲೆ ಇದೆ, ಕ್ಯಾ ಕರ್ತಾ ಪೂಛೆ
ಲೇ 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 ಬರಬ್ಬರಿ ಇಟ್ಟಾಳಿಕೆ ಬಗಣಿ ಗೂಟನ.
ಬದ್ನಿ ಗೂಟ ಅಲ್ಲದ.
ಇಲ್ಲ ಎಲ್ಲಿತ್ರ ಹಿಡಿತಿ?
ಬದ್ನಿ ಗೂಟ ಅಲ್ಲದ, ವಾಡ್ಯಾಗ ಚಂದ ಇತ್ತದ ಗೂಟ, ತಗೊಂಡ್ ಬಡ್ಕೊಂಡಂಗ ಆಗೈತ ಅದನ್ನ ಗೂಟ.
ಕರೆಕ್ಟ್ ಹಂಗ ಆಗೈತಿ.
ಅವ್ ನಗತಾನ,
ಜಾಸ್ತಿ ಬಾ.
ನಗದಾನ ಏನು ಮಾಡ್ತಾನ?
ಎಟ್ಟು ಚಂದ ನಗತ್ತಲ್ಲೇ ನೀನು ಉದುರು ಬಿದ್ದಿತ್ತಂತಿನ್ನ ಮತ್ತು
ಉದುರಿ ಬಿದ್ರಿ ನಾ ತಗಂದ್ ಇಟ್ಕೊಂಡಿ ತಗರ ಕಿಶೆದಾಗ.
ನಾ ಏನ್ ನಮ್ಮ ಅಕ್ಕಗೆ ಏನ್ ಕೊಡ್ತಿದ್ದೆ ಇಟ್ಕೊಳಕ್ ಕೊಟ್ರ
ಏ ಅಕ್ಕಗೊಂದಿಷ್ಟೊತ್ತು ಒಂದ್ ದಿವ್ಸ ಕೊಡೋದು, ನಿನಗೊಂದು ಒಂದಿಷ್ಟೊತ್ತು ದಿವ್ಸ ಕೊಡೋದು.
ಅಂದ್ರ ಮಾಮಂಗಡಿ ಎಡೆಡದವನು.
ಒಂದೈತಿ ಅಬ್ಬಬ್ಬ ಅಂದ್ರೆ 10 ನಿಮಿಷ ಗುದ್ದಾಡೈತು ಮನಸ್ಸ.
ಮಣಸ್ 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 ಮಣಸ್
10 ನಿಮಿಷ ಆಕೆ ಕಡೆ ಗುದ್ದಾಡ್ರೆ 10 ನಿಮಿಷ ನಿನ್ನ ಕಡೆ ಗುದ್ದಾಡ್ಲಿ ಬಿಡು. ಈಚಕ್ಕೆ ಏನೈತಿ ಖಾಲಿ ಗೋಡಾಮ ಅಲ್ಲಿದ್ದೇ ಮಾಡ್ತಿ ಈಚ ಕಡೆದ ತಗ.
ಅದನ್ನ ಕೊಡು, ಅದನ್ನ ಬೆಳೆಸ್ತೀನಿ ನಾನು ನೀರು ಹಾಕಿ.
ಇಲ್ಲ ಹಿಂಗ್ ಮಾಡ್ಬಿಡು, ಅರ್ಧ ಕಟ್ ಮಾಡ್ಬಿಡು, ಕೆಳಗಲ್ ನೀ ತಗೊಂಬಿಡು.
ಅವ ನೀರು ಇಲ್ಲಾರ್ದ ಬರೋರು ನನಗ ಕೊಡವ. ನಾ ಏನು ಅದನ್ನ ತಗೊಂಡ ಉಪ್ಪಿನಕಾಯಿ ನೆಕ್ಲೆ
ನಮ್ಮ ಬೋರ್ನ್ಯಾಗ ನೀರಂದ್ರೆ ಇಲ್ಲಿ ನೋಡ ಬರೇ ರಾಡೆ ಜಿಗಿತೈತಿ ಕೆಸರು.
ನಿಂದ ರಾಡ್ ಜಿಗಿತಿರ್ಬೇಕು. ಈ ಮಗೊಂದು 3 ಇಂಚು ಪೈಪ್ನಾಗ 6 ಇಂಚು ನೀರು ಜಿಗಿಸ್ತಾನ ಅವ.
ಲೇ ಎಲ್ಲಿದೆ ಹೋನ್
ಅಲ್ಲಲೇ ಸುಬ್ಬಿ, ನನ್ನ ಎದುರಿ ನೋಡಿದ್ರ ನನ್ನ ಮದುವೆ ಅಕ್ಕ ನೀ ಅಂತಿದಿ, ಈ ಅಕ್ಬರ್ ಸಾಬನ್ ಎದುರಿ ನೋಡಿದ್ರ ಇವನ್ ಮದುವೆ ಅಕ್ಕ ನೀ ಅಂತ ಹೇಳಿದ್ದಿ. ಅಲ್ಲಲ್ಲೇ ನಿನ್ನ ತಲೆಗರ ಏನೈತಿಲೆ, ನಿನ್ನ ಹಕ್ಕಿಕತ್ತಿ ಏನೈತಿ ಹೇಳಾರ ಹೇಳ. ಏ ನಿಮ್ಮ ಅವನ ನನ್ನ ತಲೆ ಕೆಟ್ಟು ಹೋಗೈತಿ ನಿನ್ ಸಂಬಂಧ.
ಅಲ್ಲ ಹೌದು, ಇವತ್ತು ನಮ್ಮ ಮೌನ ಒಂದಿನ ಗುತ್ತಿಗೆನ ತೊಗೊಂಡಾರ ಅವ್ರು.
ಕೊಡಲೇ ಏ ಬೈದಾಗ ಕೊಡ್ತಿ ಬೆಳ್ದಾಗ ಕೊಡ್ತಿ.
ನಿಮ್ಮ ಮೌನ ನಿಮ್ಮ ಮೌನ ನಿಮ್ಮ ಮೌನ ತಗೋರ್, ಗುತ್ತಿಗೆನ ತಗೋರಕಿ ನಮ್ಮ ಮೌನ ಬಿಡಬೇಡ್ರಿ ಇವತ್ತು. ಲೇ ನಾನು ಯಾಕೆ ಅವ್ನ ಮದುವೆ ಆಗ್ಲಿ ಅಂತ ಹೇಳಿ ಅವನ ಗಂಟು ಬಿದ್ದಾನ. ಬರ ನೀನ ಬೇಕ್ರ ಸ್ವಲ್ಪ ಜರ ಕೇಳ ಅವನ.
ಲೇ ಬ್ಯಾಡಲೇ ಸುಬ್ಬಿ, ನೋಡಲಿ ಸಾವಿರ ಮಂದಿ ಸವಾಸ ಬೆಳ್ ಬೆಳ್ ತನಕ ಮನೇನ ಮಂದಿ ಎಲ್ಲ ಉಪವಾಸ ಅಂತ
ಬರಬ್ಬರಿ.
ಯಾಕೆ ಬೇಕಲ್ಲಿ ಸುಮ್ಮನೆ ಇವ್ರ ಸವಾಸ? ನೋಡ್ ಸುಬ್ಬಿ, ಇವಂಗ ಏನ್ರ ಮಾಡ್ಬೇಕಾರೆ ಏನ್ರ ಕಿತ್ಕಂದಂಗ ಕಿತ್ಕಂದ್ರ 6 ಗಂಟೆ ಕೈ ನಾವ ಹಾಕಿ ಬಂದ್ಬಿಡು.
ಹೇಳಿ. ಹಾ
ನೀನೇನ್ರ ನನ್ನ ಮದುವೆ ಆದಿ ಅಂದ್ರ ನೀನು ಕೆಳಗ್ಲಿಂತ್ರ ಹಿಡ್ದ ಮ್ಯಾಗಲ್ ಮಠನ ಬರೇ ಬಂಗಾರದ ಸಾಮಾನ ಮಾಡಿಸಿ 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 ಹಾಕ್ತಾನೆ.
ಆದ್ನಂದ್ರ ಕೆಳಗಿನ ಮ್ಯಾಗ ಜೆರಾಕ್ಸ ಮಾಡಿದವ.
ನಾ ಮಾಡಿದ ಜೆರಾಕ್ಸ್ ಅಲ್ಲ, ಫುಲ್ ಸ್ಕ್ಯಾನ ಮಾಡಿಬಿಟ್ಟೆ.
ಸ್ಕ್ಯಾನ್ ನಿಂದ ಬರೋಬ್ಬರ QR code ಬಾರಿ ಐತಿಪ್ಪ ನಿಂದು.
ಏ
ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ ಬಂದ ಬಂದ.
ಯಪ್ಪ ಬಸಪ್ಪ, ಎಲ್ಲಿ ಊರಿದಪ್ಪ ನೀ ಬೀಜಾನ ಬೆಳೆಸಿ ಅಲ್ಲಪ್ಪ ಎಲ್ಲೆಲ್ಲಿ?
ಅಲ್ಲೇ ಕಬ್ಬಿನ ಪಡ್ದಾಗ ಹೋಗೋದಿದ್ರಿ.
ಅಲ್ಲಿ ಬೇಡ, ನಮ್ಮ ಮನೆ ಇತ್ಲ ಮಲ್ಗಿ ಒಂದ್ ಗಿಡ ಐತಿ, ಅಲ್ಲಿ ಹೋಗತ್ತೈತ.
ಆ ಗೊತ್ತಿದ್ರು ಮತ್ತೆ ಅವ್ನು ಕೇಳಾಕತ್ತಿರ್ಲಿ.
ಲೇ ಇದೇಲ್ಲ ಮತ್ತೆ ನನಗೆ ಅಣ್ಣ ಅಂತ ಅಂತಂದ್ರೆ ಮತ್ತೆ ಏನ್ ಹೇಳ್ಬೇಕಲ್ಲ ನಿನಗೆ? ಅರೇ ಶುಭ ಕುಂದು ಬಾಯ್ ಬೈ ಹ್ಮ್ ಹ್ಮ್.
ಸೊಬ್ಬಕ್ಕೊಂದು ಬಾಯ್ ಬಾಯ್. ಏ ಸುಮ್ಮಿರ್ಲಿ, ಅವ ಇದ್ಯಾವ ಜೋಲಿ ನಾಯಿ ಬಂದೈತೆ ಅಂತಾರ ಮತ್ತೆ ಹೊರಗೆ.
ಏ ಜೂಲಿ ನಾಯಿ ಒಳ್ಳೆ ನಾಯಿ ಐತಿ, ಕಡದ್ರ ಎಲ್ಲಿ ಬೇಕಾದ್ರೆ ನೋವು ಆಗತ್ತೆ ನೋಡು ಮತ್ತ. ಹಾ ಕಡ್ಸ್ಕೋಬೇಕ, ಕಡಿತೈತಿ, ಕಡ್ಸ್ಕೋಬೇಕ ಅಷ್ಟ, ಮತ್ತೇನಿಲ್ಲ.
ಬರೇ ಕಡ್ಯಾಕ ನಿಂತಾನವ ಇವತ್ತು. ಅವ ನೀ ಕಡದೆ ಅಂದ್ರೆ 14 ಇಂಜೆಕ್ಷನ್ ಮಾಡಿಸ್ಕೋಬೇಕಾಕತ್ ನಾ.
ದೇಗ್ ಜೋಗ್ರಿ ನಮ್ದು ಶಾದಿಗೆ ಆದ್ರ ಆಯ್ತಲ್ಲ, ನಿಮ್ದು ಅಂಗಾಲಿಂದ ಹಿಡಿದು
ಹಾ ಇವನು ಜೆರಾಕ್ಸ್ಗೆ ನಿಂತನಪ್ಪ.
ಮುಂಗೈಗೆ ತನಕ ಪದಕಾಗೆ ಮಾಡ್ಸಾಕ್ತೈತಿ, ನಡ ಬಟ್ಟಲ ತೂತ್ಗೆ ಮಾಡ್ತೈತಿ.
ಹಾ
ಅದ್ರಾಗ ನಮ್ದು ಐಸಿಟ್ಟ ಬಿಗಿತ್ನಾಗ ಜಡ್ದು ಕಳಿಸ್ತೈತಿ.
ಐಸ್ ಇಟ್ರೆ ಐಸ್ ಎಟ ತಿಲ್ಲಕ್ತತಿ, ಕರ್ರಿಗೆ ಹೋಗತೆ, ಕರ್ರಿಗಲ್ ಗಟ್ಟಿಗೆ ಆ ತೂತಿನೇ ನಮ್ಮದು ಗೂಟ ಬಡಿತೈತಿ.
ಇವನು ಲೇ ಅವನು ಊಟ ಹೋದ್ಮೇಲೆ ನಮ್ದು ನಡೀತದೆ ಗೊತ್ತನ? ಕರೆ ಕಲ್ಲು ಇರ್ತೈತಿ ಒಳಗೆ, ಸಿಕ್ಕಲ್ದೆಲ್ಲ ಸಿಕ್ಕಬೇಕದ ಪದಕದಾಗ. ಹಾ
ಲೇ ಲೇ ಯಾಕಲೇ ನನ್ನ ಮಾಡ್ಕೆನ ಹುಡುಗಿಗೆ ನೀ ಮಾಡ್ಕೊಂತ ಏ ಆಗಿದ್ದ ಹೋಗಿ ಬಾರಲೇ.
ಲೇ ದೋಸ್ತ, ನಾ ಮಾಡ್ಕೊಂತೇನ್ರಿ.
ಯಪ್ಪ ದೋಸ್ತ, ಆಕಿ ಸಲುವಾಗಿ ಹೊಡೆದಾಡಬೇಡ್ದು ನಲ್ಲಿ.
ಇವ ಒಂದ್ ರೈಸ್ ಎಗ್ ರೈಸ್ ಪಾರ್ಸಲ್ ಮಾಡಂತಾನ, ಇವ ಒಂದು ಕಬಾಬ್ ಪಾರ್ಸಲ್ ಅಂತಾನೆ. ಕುಸ್ತಿ ಹಿಡಿ ಅಂದ್ರೆ ಏನಲ್ಲೇ ಪಾರ್ಸಲ್ ಕೇಳಕತ್ರನ?
ಬ್ಯಾಡ.
ಕಬಾಬ್ ಪೀಸ್
ಏ ಕುಸ್ತಿ ಕುಸ್ತಿ ಹಿಡಿಬೇಕು.
ತಡಿ ದೋಸ್ತ, ಹಿಡಿಯನ್ ಕುಸ್ತಿ ನಾ ಏನು ಒಲ್ಲೆ ಅನ್ನಲ್ಲ.
ಏ
ನಾವೇನ್ ಇಬ್ಳಾರ ದೋಸ್ತರ ಅದಾವಿ.
ಅದಂತಾನೆ
ನಡೆ ಬಿಟ್ಟಲೆ ನೀನ್ ಇತ್ಕ, ಆ ಕಡೆಂತ್ರ ಅವ ಬರ್ಲಿ, ಈ ಕಡೆಂತ್ರ ನಾ
ಇವ ಏ ನಿನ್ನ
ಈಗ ಈಗ
ಬರ್ಲಿ.
ಬರೀ ನಂದ್ರದಾಗ ಬರ್ತಿಲ್ಲ ಹಗಲ ಮಗಲ.
ಏ
ನನಗೆ ನಿನ್ನ ನನಗೆ ಗಂಡಸ್ರು ಕುಟ ಕುಸ್ತಿ ಅಂದ್ರೆ ಆಗಿ ಬರಲ್ಲ ಬಾಯ್ ಹೊಲ್ಸ.
ನೀವಿಬ್ರು ಕುಸ್ತಿ ಹಿಡಿಬೇಕು ಗೊತ್ತೈತಿಲ್ಲ? ಏ ಇಲ್ಲಿ
ಒಂದ್ ನಮೂನಿ ಹಸಿರು ಅಂತಿನ ಚಲೋ ಆಗ ನನಗೆ ಹೆಂಗಸರು ಕುಟ ಕುಸ್ತಿ ಅಂದ್ರೆ ಐತ್ ನೋಡು.
ಹೌದಪ್ಪ, ನನಗೂ ನೀನ್ ನೋಡೋ ಹಳದಿ ವಾಂತಿನ ಚಾಲು ಆಕತಿ.
ಆ ವಾಂತಿ ಆಗಂಗ ಕುಸ್ತಿ ಆಕತಿ.
ವಾಂತಿ ಆಗ ಏ ಆ ವಾಂತಿ ಅಲ್ಲಲೇ, ಆ ವಾಂತಿದ್ ಹೇಳಕತ್ತಿಲ್ಲ ನಾ. ನೀ ಏನು ಒಮ್ಮೆ ನಮ್ಮಲ್ಲಿ ಗೋಳ ಗುಂಬಜಕ ಹೊಂಟೆಲ್ಲ.
ಅಲ್ಲ, ನೀ ಏನ್ ವಾಂತಿ ನೀನ ಮಾಡ್ಬೇಕಂತ ಏನಿಲ್ಲ, ಕುಸ್ತಿ ನಮ್ ಕುಟಗಾಡಿದೆ ಅಂದ್ರೆ ವಾಂತಿ ಆಗೇ ಆಗತಿ.
ಏ ವಾಂತಿ ನೋಡಿದ್ರು ವಾಂತಿ ಆಕತ್ತದ. ಲೇ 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 ಲೇ, ಇಬ್ರು ಹಿಂಗ ಯಾಕೆ ಜಗಳ ಆಡ್ತೀರಿ? ನನಗ 9 ತಿಂಗಳು ಸಮಯ ಕೊಡ್ರಿ.
ದೋಸ್ತ
ನಮ್ಮ ತಡ್ಕೋ ಹೆಸರಲ್ಲಿ
ಮಾತಾಡ
ಈಗ ತಗ.
ಹೋಗ್ಕೊಂಡು ಹತ್ತು ಬಿಡ್ತೀನಿ ನಾ ಇನ್ನು.
ಹೊಯ್ಕೊಂದರ ಸಾಯಿ ಹರ್ಕೊಂದರ ಏ ಮಾತಾಡ
ತಡಿ ಒಂದಿಟ್ಟು 9 ತಿಂಗಳ ಸಮಯ ಕೊಡ್ರಿ.
ಕೊಡ್ದೇವ್ ತಗೋರಿ ಮಾತಾಡ್ರಿ.
ನೋಡಿ ಎಂಟ್ರು ಮಧ್ಯರಾತ್ರಿ 3 ಬುಂಗ ಚಲೋ ಆಗೈತಿ.
ಹಾ ಕೊಟ್ಟತಿ ಕೊಟ್ಟತಿ.
ಬೂ
ಈಕಿದ ಹಂಗ ಚಲೋ ಹೋಗಿದ್ದಿ ಗೂ.
ನಮ್ದು ಚಾವಿ ಹಾಕ್ಯಾರಲ್ಲಿ ಹಿಂದೆ ಅದಕ್ಕೆ ಚಲೋ ಆಗೈತದ.
ಇಲ್ಲ ಪೈಪ್ ಇಟ್ಟಾರ,
9 ತಿಂಗಳ ಎಣ್ಣ ಕಲ್ಲರ್ ಕೊಡು, ಇವನು ಉರ್ಲಾಕರ ಹಾಕಿನತ್ತಾಗ.
ಹಾ
ಕಾಲು ಬೇಡ ವೈರ್ ದುಡ್ಡು ತಕ್ಕೊಡ.
ಬ್ಯಾಡ ಬೇಡ ಇಡೀ ಬಲ ಐತವ. 9 ತಿಂಗಳ ಸಮಯ ಕೊಡ್ರಿ, ನಮ್ಮಪ್ಪ ಬರ್ಲಿ, ನಮ್ಮಪ್ಪ ಬಂದ ಮ್ಯಾಲ ಅವನ ಮುಂದೆ ಹೇಳಿ ನಾವು ಮದ್ವಿ ಅಕ್ಕಿನಂತ.
ಏ ದೋಸ್ತ, ಇದೇ ನಮ್ಮ ಕಡೆ ಅಂತ ಏನಾಗಲ್ಲ. 9 ಟೈಮ್ ಅಂದ್ರೆ ನಮ್ಮ ಕುರು ಚಿಕ್ಕಪ್ಪನ ದೊಡ್ಡಪ್ಪನು 9ಕ್ಕ ಈಗ ಹತ್ತ ನನಗೆ ಗೊತ್ತೈತಿ. ಬೇಡ ಬೇಡ, ನಿಂದ ಅಷ್ಟು ದಿವಸ ನಮ್ಗೆ ಕಾಯಕಲ್ಲ. ಅಲ್ಲಿ ಬಿಟ್ಟು ಏನಾರ ಒಂದು ಖುಷಿ ಗಜ್ಜನ ಹೋಗ್ತಾ ಹೋಗ್ದು ಬಿಡು. ಥಂಡ್ಯಾಗ ತಿಂಡಿ ನಮ್ದು ಹರ್ಲಿ ಅವ್ರದ್ದು ಹರಿದೋಗ್ಲೆ.
ನಡಿ ಹಂಗಂದ್ರ ಯಾರು ಬೇಡ ಅಂತಾರ?
ಯಾವಸ
ಏನು ಚಂದ ಕಾಣುತ್ತೀಯ ಪೋರಿ,
ಸರ ಒಂದು ನಿಮಿಷ ತಡ್ರಿ. ನೀವು ಹೇಳಕ್ಕಿಂತ ಮುಂಚೆ ನಾವು ಏನು ಮಾಡೇವಿ ಅಂದ್ರೆ, ಈಕಿನ ಮ್ಯಾಗ ನಾವು ಲೇ ಹುಚ್ಚ ಹುಡುಗಿ, ನಾವು ನಿನ್ನ ಎಷ್ಟು ಪ್ರೀತಿ ಮಾಡ್ತೇವೆ ಅಂತ ನಮ್ಗೆ ಇತ್ತಿತ್ತ ಮರು ಬಂದ್ಬಿಡ್ತೈತಿ.
ನಾ ಹೇಳ್ಕೊಟ್ಟಿನ ಮ್ಯಾಗ ಹಾಳಾಕತ್ತಿ
ನೀ ಯಾವಾಗ ಹುರುಪ್ ಮಾಡ್ತಿ ನೋಡು, ಅವಾಗ ಹೇಳ್ತೈತಿ, ಕಂಡಾಗ ಹುರುಪ್ ಹೇಳ್ತೈತಿ.
ಅಂದ್ರ ನಿನ್ ಮೆಮ್ರಿ ಹೊಡಿ ಮಾಮ.
ದೋಸ್ತ್, ಈಕೆ ಮ್ಯಾಗ ನಮ್ಮ ಪ್ರೀತಿ ಎಷ್ಟೈತಿ ಅಂತ ಚಲೋ ಮಾಡೇ ಬಿಡ ಸರ, ಎಬ್ಸ ಬಿಡ್ರಿ.
ಹೇಳ ಸಸಿ, ಹೇಳಲೇ ದೋಸ್ತ, ಇಕ್ಕಿ ಮ್ಯಾಲ ಒಂದು ಗಾನನ
ಏನು ಚಂದ.
ಹಾ ಚಲೋ ಮಾಡ್ರಿ.
ನಿಜ ಹೇಳತೇನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತ ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಕಿವಿ ಕೊಟ್ಟ ಪವಿತ್ರ ನಮ
ನಿಜ ಹೇಳತೇನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತ ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರತ ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತೇನಿ ಗೆಳತಿ.
ನಿಜ ಹೇಳ
ಕಣ್ಣಿನೊಳಗ ಶುರುವಾದ ಪ್ರೀತಿ,
ಮನಸ್ಸಿನಾಗ ಮನಿ ಮಾಡೈತಿ,
ಎರಡು ದೇಹ ಒಂದ ಜೀವ,
ಪ್ರೇಮವಾಗಿ ಬೆರೆತೈತಿ.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ,
ಮನಸ್ಸಿನಾಗ ಮನಿ ಮಾಡೈತಿ,
ಎರಡು ದೇಹ ಒಂದ ಜೀವ,
ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತ ನೀ ಹೆಂಗ ಇರತಿ,
ಈ ಜೀವನ ಹೆಂಗ ಕಳಿತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ಹೇಳತೇನಿ ಗೆಳತಿ.
ನಿಜ ಹೇಳ
ಹೇ ಬಾಳ ದಿನಕ ಮಾಡೇನಿ ಪ್ರೀತಿ,
ನಿನ್ನ ಬಿಟ್ಟ ಇರಕ್ಕಾಗವಲ್ದ ಗೆಳತಿ,
ನನ್ನ ಜೀವನ ನೆನಸಾತೈತಿ, ಏ ಬಾಳ ದಿನಕ ಮಾಡೇನಿ ಪ್ರೀತಿ,
ನನ್ನ ಮರೆತ ನೀ ಹೆಂಗ, ನಿನ್ನ ಬಿಟ್ಟ ಇರಕ್ಕಾಗವಲ್ದ ಗೆಳತಿ,
ನನ್ನ ಜೀವ ನೆನಸಾತೈತಿ,
ನನ್ನ ಮರೆತ ನೀ ಹೆಂಗ,
ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನಿಜ ಹೇಳತೇನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ,
ಪವಿತ್ರ ನಮ್ಮ
ಪ್ರೀತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಬಾಹುಬಲಿ ಬಂದ.
ಎತ್ತ ಬಾಡಲಿ, ಎತ್ತ ಬಾಡ, ಎತ್ತ ಬಾಡಲಿ.
ಏ, ಎತ್ತಿ ಎತ್ತಿ ಎಲ್ಲದಕ್ಕೂ ಅದ. ಸಾಮಾಡಕತ್ತವ ಇಲ್ಲಿ ಬಂದು ಸಾಮಾಡ ಅಂದ್ಲಿ ಅವಂಗ.
ಏನಂತ? ಸ್ವಾಮ್ ಮಾಡ್ಬಾ ಅಂತ ಎಲ್ಲಿ ಸ್ವಾಮಾನ ಮಾಡ್ಬಾ.
ಪಾದ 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 ಏನೇನಂದಿಲ್ಲ?
ಸ್ವಾಮಾನ ಕಾಲನ್ ಸಾಮಾನ ಅಂದೆ. ಚೈನಾ ಅದ ಚೈನಾ.
ಬರಬ್ಬರಿ ಅದ ಬೂಟ್.
ನಮಗೆ ಬರೋಬ್ಬರಿ ಅದ ಬಿಡು. ಮತ್ತೆ ಪ್ಯಾಂಟ್.
ಪ್ಯಾಂಟ.
ಹಾ, ಕೆಳಗಿದಾವಲ್ಲ.
ಸ್ಯಾಂಡಲ್. ಅದ್ರ ತಿರುಗಿ ಶೆಟ್ ನಂದ್ರ 9 ನಂಬರ್ ಮೂಡಿರ್ಬೇಕು ನೋಡು.
9 ನಂಬರ್ ಅಲ್ಲಿ 12 ಮುಡಿದ್ರೆ ಹಿಂಗ ನಾವು.
ಸ್ಯಾಂಡಲ್ ಸ್ಯಾಂಡಲ್ ಅಂದಾರ ಹೊಂಟುಂಟ್ಲೆ ಓಡ್ ಹೋಗಾರ. ನೀ ಇದನ್ನ ತಲೆ ಇಟ್ಕ.
ಸ್ಯಾಂಡಲ್ ಸ್ಯಾಂಡಲ್.
ನಾವ್ ಎಷ್ಟು ನೋಡಿಲ್ಲ ಇಂತಾವ. ಊರ ಗಂಡುಡ್ರ ಕಂಡ್ರೆ ಸಾಕಣ, ಯಾವ ಬಡು ಹಂಗ್ ಮಾಡ್ತಾನ, ಈ ಬಡು ಹಿಂಗ್ ಮಾಡ್ತಾನ. ಇನ್ನು SSLC ಮುಗ್ದ್ರಲ್ಲ ಓಡಿ ಹೋಗಿರ್ತಾರ. ಅಯ್ಯ.
ದೋಸ್ತ, ಸ್ಯಾಂಡಲ್ ಸ್ಯಾಂಡಲ್ ಅಂದ್ರೆ ಬೆಳ್ತಂಕ
ಅವ SSLC ಅಂದಾನ, ನಾ ಸಾಲಿ ಕಲ್ತಿಲ್ಲ, ನಾ ಹೋಗಿಲ್ಲ, ನನಗೆ ಯಾಕೆ ಹತ್ತತ್ತದು? ನನಗೆ ಹತ್ತಂಗೆ ಏನದು?
ಕಲೀಲಿಲ್ಲ ಅಂದ್ರೆ ಹೊಲ್ದಾಗ ಓಡೋಗಿರ್ತಾರ.
ದೋಸ್ತ, ಹತ್ತಿದ್ರೆ ಉದುರು ಉದುರಿ ಬೀಳ್ತದಲ್ಲ ಅದ.
ಬಾಬಾ ದೋಸ್ತ, ಹಿಂದಿದ್ದಾರ ಕಾಯಕತ್ತಾರ, ಹೋಗೋಣ ಬಾರೋ ದೋಸ್ತ.
ಅದ.
ಬರ್ರಿ ಹಂಗಂದ್ರ ನಮ್ಮಪ್ಪ ಬಂದ್ಮೇಲೆ ಮದುವೆ ಸುದ್ದಿ ಮಾತಾಡೋಣಂತ. ಈಗ ಹೋಗೋಣ ಬರ್ರಿ.
ಏ ಬರ್ರಿ ನಡಿ. ಹಳ್ಳ.